ಈ ವಾರ ಸರಿಗಮಪ ವೇದಿಕೆ ಒಳಗೆ ಮೈಸೂರಿನ lahari ಅವರ ದೂರ ಸ್ವಲ್ಪ ದೂರ ಅಂತೇಳಿ ಒಂದು ಸಾಂಗ್ ಹಾಡ್ರು. ಈ ಸಾಂಗನ್ನು ಕೇಳುತ್ತಿದ್ದಂತೆ ಇಡೀ ಸರಿಗಮಪ ವೇದಿಕೆನ ತಟಸ್ಥ ಆಗಿಬಿಡ್ತ. ಯಾಕಂದ್ರೆ ಒಬ್ಬರು ಪ್ರಾಪರ್ ಪ್ರೊಫೆಷನಲ್ ಸಿಂಗರ್ ಯಾವ ಥರ ಹಾಡ್ತಾರಲ್ಲ ಅದೇ ಥರ lahari ಅವ್ರು ಹಾಡ್ರು. ಮತ್ತು ಇವ್ರ ಹಾಡನ್ನು ಕೇಳಿದ ತಕ್ಷಣ sadu kokil ಅವರಂತ್ರಿ ಒಂದು ಕ್ಷಣ ದಂಗಾಗಿಬಿಟ್ರು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಇವರು ವಾಯ್ಸ್ ಆ ಸಾಂಗಿಗೆ ಕೊಟ್ಟರು. ಮತ್ತು ಯಾವುದೇ ಒಂದು ಸಣ್ಣ ಮಿಸ್ಟೇಕನ್ನು ಕೂಡ ಮಾಡ್ದಂಗೆ ಇಡೀ ಸಾಂಗನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ರು. ಮತ್ತು ಇವ್ರ ಹಾಡಿನ ಮೂಲಕ ಇಡೀ ಸರಿಗಮಪ ವೇದಿಕೆನ ತಮ್ಮತ್ತ ಸೆಳೆದುಕೊಂಡ್ರ. ಅಂದ್ರೆ ನೀವು ಅರ್ಥ ಮಾಡ್ಕೊರಿ, ಇವ್ರ ವಯಸ್ಸಿಗೂ ಮತ್ತು ಇವ್ರು ಹಾಡಿದ ಸ್ಟೈಲ್ಗೂ ಒಂದಕ್ಕೊಂದು ಸಂಬಂಧನೇ ಇರಕ್ಕಿಲ್ಲ. ಅಂದ್ರೆ ಸಣ್ಣ ವಯಸ್ಸಾದರೂ ಕೂಡ ಯಾವ ಥರ ದೊಡ್ಡವ್ರು ಹಾಡ್ತಾರಲ್ಲ ಅದೇ ಥರ lahari ಅವ್ರು ಹಾಡ್ರು. ಮತ್ತು ಈ lahari ಅವ್ರದ್ದು ಒಂದು ಸ್ಪೆಷಾಲಿಟಿ ಏನಂದ್ರೆ ಇವ್ರ ವಯಸ್ಸೊಳಗೆ ಒಂದು ಸ್ಪೆಷಾಲಿಟಿ ಐತಿ. ಮತ್ತು ಅದರಿಂತ್ರನ ಇವರು ಇಂದು ಸರಿಗಮಪ ವೇದಿಕೆ ಒಳಗೆ ನಿಂತ ಇಷ್ಟು ಮಟ್ಟಿಗೆ ಚಲೋ ಚಲೋ ಹಾಡನ್ನು ಹಾಡತಾರೋ. ಇವರ ಪಯಣ ಇದೇ ಥರ ಸಾಗಲಿ ಅಂತೇಳಿ ನಮ್ಮ ಹಾರೈಕೆ ಕೂಡ. ಮತ್ತು lahari ಅವರ ಈ ಸಾಂಗನ್ನು ಕೇಳಿದ ತಕ್ಷಣ ಹರಿಕೃಷ್ಣ ಸರ್ ಅವರು ಕೂಡ ಒಂದು ಕ್ಷಣ ದಂಗಾಗಿಟ್ರು. ಮತ್ತು ಅವರು ಕೂಡ ಈ lahariಯ ಕುರಿತಂತೆ ಒಂದಷ್ಟು ಮೆಚ್ಚುಗೆ ಮಾತುಗಳನ್ನು ಆಡ್ರ. ಅಂದ್ರೆ ನೀವು ಅರ್ಥ ಮಾಡ್ಕೋರಿ, ಯಾವುದೇ ರೀತಿಯ ವಯಸ್ಸು ಸರಿಗಮಪ ವೇದಿಕೆ ಮ್ಯಾಟರ್ ಆಗೋದಿಲ್ಲ, ಇಲ್ಲಿ ಕೇವಲ ಟ್ಯಾಲೆಂಟ್ ಅಷ್ಟೇ ಮ್ಯಾಟರ್ ಆಕೈತಿ ಅನ್ನಕ lahari ಅವರು ಕೂಡ ಒಂದು ಉದಾಹರಣೆ ಆಗಿದ್ದಾರೆ. ಮತ್ತು ಇವ್ರು ಹಾಡಿದ ದೂರ ಸ್ವಲ್ಪ ದೂರ ಈ ಸಾಂಗ್ ಹೆಂಗೈತೆ ಅಂದ್ರೆ ಈ ಸಾಂಗ್ ಒಳಗೆ ಒಂದೇ ಒಂದು ಸಣ್ಣ ಮಿಸ್ಟೇಕ್ ಆದರೂ ಕೂಡ ಮುಂದಿನ ಸಾಂಗ ಬರೋದಿಲ್ಲ. ಬಟ್ ಹಂಗಿದ್ರೂ ಕೂಡ ಒಂದೇ ಒಂದು ಸಣ್ಣ ಮಿಸ್ಟೇಕನ್ನು ಮಾಡ್ದಂಗೆ lahari ಅವರು ಕಂಪ್ಲೀಟಾಗಿ ಸಾಂಗನ್ನು ಹಾಡಿದರು. ಮತ್ತು ಹಾಡೋದು ಅಷ್ಟೇ ಅಲ್ಲ, ಇಡೀ ಸರಿಗಮಪ ವೇದಿಕೆಯಲ್ಲಿದ್ದಂಥ ಎಲ್ಲರ ಮನಸ್ಸನ್ನು ಕೂಡ ಗೆದ್ದರು. ಇದೇ ಥರ lahari ಅವರ ಪಯಣ ಸರಿಗಮಪ ವೇದಿಕೆಯೊಳಗೆ ಚಲೋ ತಮಗೆ ಸಾಗಲಿ ಅಂತೇಳಿ ನಮ್ಮ ಆಸೆ ಕೂಡ. ಮತ್ತು lahari ಅಂತವ್ರಿಗೆ ಸಪೋರ್ಟ್ ಮಾಡಿರಿ, ಬಿಡಾಕೋಗ್ಬೇಡ್ರಿ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮುಂದಿನ ವಿಡಿಯೋದಾಗ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.